ಹೊಸಕೋಟೆ ನಗರಸಭೆ ಸ್ಥಾಯಿ ಸಮಿತಿಗೆ ನೂತನ ಅಧ್ಯಕ್ಷರಾಗಿ ಹೊಸಕೋಟೆ ನಗರಸಭೆ ವ್ಯಾಪ್ತಿಯ ಕನಕನಗರದ ಇಪ್ಪತ್ತೊಂದನೇ ವಾರ್ಡಿನ ಕೆ ದೇವರಾಜ್ರವರು ಆಯ್ಕೆಯಾಗಿದ್ದಾರೆ. ಹೊಸಕೋಟೆ ನಗರಸಭೆಯಲ್ಲಿ ನಡೆದಂತಹ ಸಾಮಾನ್ಯ ಸಭೆಯಲ್ಲಿ ನಗರಸಭೆ ಅಧ್ಯಕ್ಷೆ ಆಶಾ ರಾಜಶೇಖರ್ ಅವರು ನೂತನ ಅಧ್ಯಕ್ಷರನ್ನಾಗಿ ಕೆ ದೇವರಾಜ್ರವರನ್ನ ನೇಮಕ ಮಾಡಿ ಘೋಷಣೆಯನ್ನ ಮಾಡಿದರು. ಈ ಒಂದು ಸಂದರ್ಭದಲ್ಲಿ ಹೊಸಕೋಟೆ ನಗರಸಭೆ ಸ್ಥಾಯಿ ಸಮಿತಿಗೆ ನೂತನವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾದ ಕೆ ದೇವರಾಜ್ರವರು ಅಭಿನಂದನೆಯನ್ನ ಸ್ವೀಕರಿಸಿ ಮಾತನಾಡಿ, ಹೊಸಕೋಟೆ ನಗರಸಭೆ ವ್ಯಾಪ್ತಿಯ ಎಲ್ಲ ಸದಸ್ಯರ ಸಹಮತ ಹಾಗೂ ಬೆಂಬಲದೊಂದಿಗೆ ನಗರಸಭೆ ಸ್ಥಾಯಿ ಸಮಿತಿ ಅಧ್ಯಕ್ಷನಾಗಿ ಆಯ್ಕೆಯಾಗಿದ್ದೇನೆ. ಮಾಜಿ ಸಚಿವ ಎಂಟಿಬಿ ನಾಗರಾಜ್, ಬಿಬಿಎಂಪಿ ಮಾಜಿ ಸದಸ್ಯ ನಿತೀಶ್ ಪುರುಷೋತ್ತಮ್ ರವರ ಆಶೀರ್ವಾದದಿಂದ ಹಾಗೂ ನನಗೆ ಮತ ನೀಡಿ ಇಪ್ಪತ್ತೊಂದನೇ ವಾರ್ಡ್ ಕನಕನಗರದ ಸದಸ್ಯನನ್ನಾಗಿ ಆಯ್ಕೆ ಮಾಡಿದಂತಹ ಎಲ್ಲ ಮತದಾರರ ಆಶೀರ್ವಾದದ ಪರಿಣಾಮವಾಗಿ ಸ್ಥಾಯಿ ಸಮಿತಿ ಅಧ್ಯಕ್ಷನಾಗಿ ಆಯ್ಕೆಯಾಗಲು ಸಾಧ್ಯವಾಗಿದೆ. ಆದ್ದರಿಂದ ಮುಂದಿನ ದಿನಗಳಲ್ಲಿ ಎಲ್ಲ ಸದಸ್ಯರ ಹಾಗೂ ಮತದಾರರ ಋಣ ತೀರಿಸುವ ಉದ್ದೇಶದಿಂದ ಪಕ್ಷಾತೀತವಾಗಿ ಅಧ್ಯಕ್ಷ, ಉಪಾಧ್ಯಕ್ಷರು ಹಾಗೂ ನಗರಸಭೆ ಅಧಿಕಾರಿಗಳೊಂದಿಗೆ ಬೆರೆತು ನಗರದ ಅಭಿವೃದ್ಧಿಗೆ ಶ್ರಮಿಸುವುದಾಗಿ ತಿಳಿಸಿದರು. ಇನ್ನು ಕೆ ದೇವರಾಜ್ರವರು ನಗರಸಭೆ ಸ್ಥಾಯಿ ಸಮಿತಿಗೆ ಅಧ್ಯಕ್ಷರಾಗಿ ಆಯ್ಕೆಯಾಗುತ್ತಿದ್ದಂತೆ ಅಭಿಮಾನಿಗಳು ಪಟಾಕಿ ಸಿಡಿಸಿ ಸಂಭ್ರಮಾಚರಣೆ ಮಾಡಿದರು. ಅಷ್ಟೇ ಅಲ್ಲದೆ ನಗರಸಭೆ ಆವರಣದಲ್ಲಿ ಆಗಮಿಸಿ ಪುಷ್ಪಗುಚ್ಛವನ್ನು ನೀಡುವುದರ ಮೂಲಕ ಶುಭಾಶಯಗಳನ್ನು ಕೋರಿದರು.
ಎಂ ಟಿ ಬಿ ನಾಗರಾಜಣ್ಣವ್ರಿಗೆ ನಾವು ಅವರು ಕೃತಜ್ಞತೆ ಹೇಳ್ಬೇಕು. ಯಾಕಂದರೆ ನಾವು ಅವರು ಇದರಲ್ಲಿ ಬಂದು ಇವತ್ತು ನಮ್ಮನ್ನು ಗುರುತಿಸಿ ಸ್ಥಾಯಿ ಸಮಿತಿ ಅಧ್ಯಕ್ಷರು ಮಾಡಿದ್ದಾರೆ. ಅದೇ ಥರ ನಮ್ಮ ಮೂವತ್ತೊಂದು ನಗರಸಭೆ ಸದಸ್ಯರು ನಮ್ಮ ಸ್ನೇಹಿತರು, ಅವರು ಅವರು ಒಂದು ಇದರಿಂದ ಇವತ್ತು ಇದಾಗಿದ್ದೀರಿ. ಎಂ ಟಿ ಬಿ ನಾಗರಾಜಣ್ಣನ ಆಶೀರ್ವಾದದಿಂದ ನಮ್ಮ ಹೊಸಕೋಟೆಯಲ್ಲಿ ನೀರು ಅಭಾವ ಇದೆ. ಆದಷ್ಟು ನಾವು ಮೂವತ್ತೊಂದು ಜನ ಕೌನ್ಸಿಲರ್ಸು ಮತ್ತು ಅಧ್ಯಕ್ಷರೆಲ್ಲ ಕುತ್ಕೊಂಡು ಮಾತಾಡಿ ಅದೊಂದು ಮೂರು ದಿನಕ್ಕೆ ಬರಂಗೆ ಮಾಡ್ತೀರಿ. ಟೌನಲ್ಲಿ ಕಸದ್ದಾಗಲಿ ಏನೇ ಆಗಲಿ ಸರಿಪಡಿಸ್ತೀರಿ. ಎಲ್ಲ ನಮ್ಮ ಕೌನ್ಸಿಲರ್ಸ್ ಎಲ್ಲ ಮಾತಾಡಿ ಡಿಸ್ಕಸ್ ಮಾಡಿ ಮುಂದಿನ ದಿನಗಳ ಒಳ್ಳೆ ಆಡಳಿತ ಕೊಡ್ತೀರಿ. ಮೊದಲನೇದಾಗಿ ನಾನು ಇಪ್ಪತ್ತೊಂದನೇ ವಾರ್ಡಿಂದ ಗೆದ್ದು ಬಂದಿರೋದು. ಫಸ್ಟು ನಮ್ಮ ಮತದಾರರಿಗೆ ನಾನು ಗೆಲ್ಲಿಸಿ ಇವತ್ತು ಅವ್ರಿಗೆ ಕೃತಜ್ಞತೆ ಹೇಳ್ತೇನೆ. ಮತ್ತು ಎಂ ಟಿ ಬಿ ನಾಗರಾಜಣ್ಣನ ಆಶೀರ್ವಾದದಿಂದ ಇವತ್ತು ನನ್ನ ಗುರುತಿಸಿ ಇವತ್ತೊಂದು ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿ ಮಾಡಿದ್ದಾರೆ. ಆಮೇಲೆ ಮೂವತ್ತೊಂದು ಜನ ನಮ್ಮ ಕೌನ್ಸಿಲರ್ಸು ಅವರು ನನ್ನ ಒಂದು ಬೆಂಬಲ ಕೊಟ್ಟು ಇವತ್ತು ಅಧ್ಯಕ್ಷರಾಗಿ ಮಾಡಿದ್ದಾರೆ. ಅವ್ರಿಗೆಲ್ಲರಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳು. ನನ್ನ ಕಾರ್ಯವ್ಯಾಪ್ತಿಗೆ ಬರೋಂಥ ಕೆಲಸಗಳು ನಾನು ಎಲ್ಲರನ್ನೂ ವಿಶ್ವಾಸ ತಗೊಂಡು ಮತ್ತು ನೀರ್ದು ಕೆರೆಯಲ್ಲಿ ಮೋಟ್ರುಗಳ್ದೆಲ್ಲ ಹೋಗಿ ಈಗ ಫಸ್ಟು ಇದು ಮಾಡ್ತೀರಿ. ನಮ್ಮ ಹೊಸಕೋಟೆ ಜನಕ್ಕೆ ಮೂರು ದಿನಕ್ಕೆ ನೀರು ಬರಬೇಕು, ಆ ಥರ ಎಲ್ಲ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ನಮ್ಮ ಸದಸ್ಯರೆಲ್ಲ ಹೋಗಿ ಫಸ್ಟು ಅದನ್ನು ಕೆಲಸ ಸ್ಟಾರ್ಟ್ ಮಾಡ್ತೀರಿ.
ಹಾಂ, ಈ ದಿನ ಬಿ ಜೆ ಪಿ ಸದಸ್ಯರಾದ ಎಲ್ಲ ಚುನಾಯಿತ ಸದಸ್ಯರು ಹಾಗೂ ಎಂ ಟಿ ಬಿ ನಾಗಾರ್ಜುನವರ ಆಶೀರ್ವಾದದಿಂದ ಈ ದಿನ ಸ್ಥಾಯಿ ಸಮಿತಿ ಅಧ್ಯಕ್ಷನಾಗಿ ದೇವರಾಜಣ್ಣವ್ರನ್ನ ಆಯ್ಕೆ ಮಾಡಿದ್ದೀವಿ. ನಾವೆಲ್ಲ ಅವ್ರನ್ನ ಆಯ್ಕೆ ಮಾಡಿ ಅವ್ರ ಒಡ ಆಡಳಿತ ಆಡಳಿತ ಕೊಡ್ತಾರೆ ಅಂತೇಳಿ ಆಶಿಸ್ತಾ ಇದ್ದೀವಿ. ಒಳ್ಳೇದಾಗಲಿ, ಕಂಗ್ರಾಟ್ಸ್. ಅವರು ಇದೇ ಥರ ಆಡಳಿತ ಮಾಡ್ಕೊಂಡು ಚೆನ್ನಾಗಿ ಬರಲಿ ಅಂತ ಕಂಗ್ರಾಟ್ಸ್ ಹೇಳ್ತಾ ಇದ್ದೀನಿ. ಕಂಗ್ರಾಟ್ಸ್ ಅಣ್ಣ, ಒಳ್ಳೇದಾಗಲಿ ನಿಮಗೆ.
ಈ ದಿನ ನಮ್ಮ ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿ ನಮ್ಮ ಗೆಳೆಯ ದೇವರಾಜರು ಆಯ್ಕೆಯಾಗಿದ್ದಾರೆ.
ಉಪ ಅಧ್ಯಕ್ಷರು, ಉಪಾಧ್ಯಕ್ಷರು, ಸ್ಥಾಯಿ ಸಮಿತಿ ನಾವು ಮೂವರು ಸೇರಿಕೊಂಡು ನಮ್ಮ ಹೊಸಕೋಟೆ ಅಭಿವೃದ್ಧಿ ಮಾಡಬೇಕು ಅಂತ ಹೇಳ್ತಾ ಇದ್ದೀನಿ. ಹಾಗೂ ನೀರಿನ ಸಮಸ್ಯೆ ಸ್ವಲ್ಪ ಎಂಟು ದಿನಕ್ಕೆ ಬಂದಿದೆ ಈಗ ನೀರಿನ ಸಮಸ್ಯೆ. ಅದು ಅಷ್ಟೇ, ಎಲ್ಲರೂ ನಾವು ಮೂವರು ಸೇರಿಕೊಂಡು ನೀರಿನ ಸಮಸ್ಯೆ ಬಗೆಹರಿಸ್ತೀವಿ ಅಂತ ಹೇಳ್ತಾ.
ಇವತ್ತು ಹೊಸಕೋಟೆ ನಗರಸಭೆಯ ಒಂದು ವಿಶೇಷ ಸಭೆ ಇತ್ತು. ಆ ಒಂದು ವಿಶೇಷ ಸಭೆಯಲ್ಲಿ ನಮ್ಮ ಬಿ ಜೆ ಪಿ ಬೆಂಬಲಿತ ಎಲ್ಲ ಸದಸ್ಯರುಗಳು ಸರ್ವಾನುಮತದಿಂದ ನಮ್ಮ ಹೊಸಕೋಟೆ ನಗರದ ಕನಕನಗರದ ನಗರಸಭಾ ಸದಸ್ಯರಾಗಿರುವಂಥ ಶ್ರೀಯುತ ಕೆ ದೇವರಾಜರವರನ್ನು ನೂತನ ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಈ ಒಂದು ಆಯ್ಕೆ ಮಾಡಿದಂಥ ನಮ್ಮೆಲ್ಲರ ನೆಚ್ಚಿನ ನಾಯಕರಾಗಿರುವಂಥ ಶ್ರೀಯುತ ಎಂ ಟಿ ಬಿ ನಾಗರಾಜಣ್ಣನವರು ಹಾಗೂ ಸಂಸದರಾಗಿರುವಂಥ ಕೆ ಸುಧಾಕರ್ ಅವರು ಹಾಗೂ ನಮ್ಮ ಯುವ ನಾಯಕರಾಗಿರುವಂಥ ಎಂ ಟಿ ಬಿ ರಾಜೇಶ್ ಅಣ್ಣನವರ ಒಂದು ಆಶೀರ್ವಾದದಿಂದ ಕೆ ದೇವರಾಜರವರು ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿದ್ದಾರೆ.
ನೀರಿನ ಅಭಾವ ನೀರಿನ ಅಭಾವ ಕಾರಣ ಏನಪ್ಪ ಅಂದರೆ ಕೆರೆ ನೀರು ತುಂಬಿತ್ತು. ನೀರು ತುಂಬಿದ ಕಾರಣ ಬೋರ್ಗಳ ಮುಚ್ಚಿತ್ತು, ಸುಮಾರು ಇಪ್ಪತ್ತು ಬೋರ್ ಮುಚ್ಚಿತ್ತು. ಇಪ್ಪತ್ತು ಬೋರ್ಗೂ ಇವಾಗ ರಸ್ತೆ ಮಾಡ್ಕೊಂಡು ಈಗಾಗಲೇ ನಾವು ಟೆಂಡರ್ ಮಾಡಿದ್ದೀರಿ. ಟೆಂಡರ್ ಮುಖಾಂತರ ರಸ್ತೆ ಮಾಡ್ಕೊಂಡು ಆ ಹನ್ನೆರಡರಿಂದ ಹದಿನೆಂಟು ಬೋರನ್ನು ತೆರವುಗೊಳಿಸ್ಬಿಟ್ಟು ತೆರವುಗೊಳಿಸಿ ನೀರು ಬರೋಕ್ಕೆ ಅನುಕೂಲ ಮಾಡ್ತೀರಿ. ಆ ನೀರು ಹಿಂದೆ ಹೋಗೋ ಕಾರಣ ಏನಪ್ಪ ಅಂದರೆ ನಮ್ಮ ಇದು ಏನೋ ಯು ಜಿ ಡಿ ಪೈಪ್ ಹಾಕ್ತಾ ಇದ್ದಾರೆ, ಈಗ ಕೇಬಲ್ಲು ಹಾಕ್ತಾ ಇದ್ದಾರೆ. ಆ ಕೇಬಲ್ನಿಂದ ನಮಗೆ ಸುಮಾರು ಒಂದು ಐದು ಗಂಟೆ ತನಕ, ಐದು ಗಂಟೆ ಐದು ಅವರ್ ಮೇಲೆ ಹೋಗ್ತದೆ, ನಮ್ಗೆ ಕರೆಂಟ್ ಹೋಗ್ತಾ ಇದೆ. ಆ ಕರೆಂಟ್ನ ಅಭಾವ ಒಂದು, ಬೋರ್ ಮುಚ್ಚೋಗಿತ್ತು ಎರಡು. ಈಗ ಕೆರೆಯಲ್ಲಿ ನೀರು ಕಮ್ಮಿ ಆಗಿದೆ. ಈಗ ಬೋರ್ಗಳ ತೆರವುಗೊಳಿಸಿ ಅದನ್ನೆಲ್ಲ ಏನಾಗಿದೆ ನವೀಕರಣ ಮಾಡಿ ಈಗಾಗಲೇ ಟೆಂಡರ್ ಮಾಡಿದ್ದಾರೆ. ನಮ್ಮ ಅಧ್ಯಕ್ಷರಾಗ್ಬೋದು, ನಮ್ಮ ಕಮಿಷನರ್ ಆಗ್ಬೋದು, ಟೆಂಡರ್ ಮಾಡಿದ್ದಾರೆ, ನಮ್ಮ ಉಪಾಧ್ಯಕ್ಷ ಟೆಂಡರ್ ಮಾಡಿದ್ದಾರೆ. ಆ ಟೆಂಡರಲ್ಲಿ ಈಗಾಗಲೇ ರೆಡಿ ಮಾಡ್ಕೊಂಡು ನೆಕ್ಸ್ಟ್ ವೀಕಿಂದ ಈ ಬಜೆಟ್ ಏನು ಮುಗಿತದೆ ಮುಗಿಸ್ಕೊಂಡು ಈ ಬಜೆಟ್ ಮುಗಿದ ತಕ್ಷಣ ಮಾಡಿ ನಾವು ವಾರದಲ್ಲಿ ಎರಡು ಸರಿ ನೀರು ಕೊಡೋದಕ್ಕೆ ವ್ಯವಸ್ಥೆ ಮಾಡ್ತೀರಿ. ಹಾಗಾಗಿ ಈಗಾಗಲೇ ಈ ನಮ್ಮ ಎಂ ಟಿ ಬಿ ನಾಗರಾಜಣ್ಣು ಇದು ಏತ ನೀರಾವರಿ ಮಾಡಿದರು. ಏತ ನೀರಾವರಿಯಲ್ಲಿ ಈಗ ಐವತ್ತೈದು ರೂಪಾಯಿ ಮೂರು ಪಂಪ್ ಹಾಕಿದ್ರು. ಆ ಮೂರು ಪಂಪನ್ನು ಈಗಾಗಲೇ ಇದಾಗಿದೆ, ಶೀತಲ ಆಗಿದೆ. ಶೀತಲ ಮೊನ್ನೆಲ್ಲ ಹೋಗಿ ನೋಡ್ಕೊಂಬಂದಿದ್ದೀರಿ, ನಾವು ಉಪಾಧ್ಯಕ್ಷ ನೋಡ್ಕೊಂಬಂದಿದ್ದೀರಿ. ನಮ್ಮ ಕಮಿಷನರ್ ಇವ್ರು ಕಳಿಸಿದ್ರು, ಯಾರನ್ನೇ ನಮ್ಮ ವೆಂಕಟೇಶ್ವರ ಕಳಿಸಿದ್ರು, ನೋಡಿದ್ದೀರಿ. ಈಗಾಗಲೇ ಅದಕ್ಕೂ ಒಂದು ಟೆಂಡರ್ ಮಾಡೋದಕ್ಕೆ ನಮ್ಮ ಕಮಿಷನರ್ ಆಗ್ಬೋದು, ನಮ್ಮ ಅಧ್ಯಕ್ಷ ಉಪಾಧ್ಯಕ್ಷ ಆಗ್ಬೋದು, ಸಾಹಿತ್ಯ ಸಮಿತಿ ನಮ್ಮ ದೇವರಾಜರ್ ಆಗ್ಬೋದು, ಎಲ್ಲ ಸೇರಿ ಮಾಡಿ ಈ ವಾರಕ್ಕೆ ಎರಡು ಸರಿ ನೀರು ಕೊಡೋದಕ್ಕೆ ನಾವೆಲ್ಲ ಸ್ನೇಹಿತರೆಲ್ಲ ಸೇರಿ ನಾವು ಕರೆಂಟ್ನ ಅಭಾವವನ್ನು ನಮ್ಮ ವನಮೂರ್ತಿಯನ್ನು ಖರ್ಚು ಮಾಡಿದ್ದೀರಿ. ಅದೆಲ್ಲ ತೋರಿದ ತಕ್ಷಣ ನಾವು ವಾರಕ್ಕೆ ಎರಡು ಸರಿ ನೀರು ಕೊಡೋದಕ್ಕೆ ವ್ಯವಸ್ಥೆ ಮಾಡ್ತೀರಿ ಅಂತ ನಾವು ಘಂಟಾಘೋಷವಾಗಿ ಹೇಳೋಕ್ಕೆ ಇಷ್ಟಪಡ್ತೀರಿ.